ಬರೋದಕ್ಕೆ ಇಷ್ಟ ಇದೆಯಾ, ಇಷ್ಟ ಇಲ್ವಾ?
ಇಷ್ಟ ಆಯಿತು ಬರ್ತೀವಿ.
ಇಷ್ಟ ಇದ್ದು ಬರ್ತಾ ಇದ್ದೀರಾ? ಇಲ್ಲ ಅವ್ರು ಯಾರೋ ಹೇಳಿದ್ರು ಫೋರ್ಸ್ ಮಾಡ್ತಾ ಇದಾರೆ ಅಂತ ಬರ್ತಾ ಇಲ್ಲ ತಾನೆ?
ಇಲ್ಲ.
ಹಾ, ಎಷ್ಟು ದಿನದಿಂದ ಮಲ್ಗ್ತಾ ಇದ್ದೀರಾ ಇಲ್ಲಿ?
ಇಲ್ಲ. ಇವತ್ತು 34 ದಿವಸ ಆಯಿತು.
ಹಾ,
ಇವತ್ತು 34 ದಿವಸ ಆಯಿತು.
34 ದಿನ.
ನಿನ್ನೆ 33, ಇವತ್ತು 34.
34 ದಿನದಿಂದ ಇಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಇದ್ದೀರಾ?
ಹೌದು.
ನಿಮ್ಮ ಮನೆಯವ್ರು ಯಾರು ಇಲ್ವಾ?
ಇಲ್ಲ, ಯಾರೂ ಇಲ್ಲ.
ಹಾ, ಯಾಕೆ ನಿಮ್ಮ ಮದುವೆ ಆಗಿಲ್ವಾ?
ಮದುವೆ ಆಯ್ತು. ನನ್ನ ಗಂಡ ತೀರೋಗಿ ಒಂದು ವರ್ಷ, ಒಂದೂವರೆ ವರ್ಷ ಆಗೋಯ್ತು.
ಮಕ್ಕಳು?
ಮಕ್ಕಳಿಲ್ಲ.
ಮಕ್ಕಳಿಲ್ಲ. ಯಾವ ಊರು ನಿಮ್ಮದು?
ನಾನು ತಮಿಳ್ನಾಡು ಮದುವೆ ಮಾಡಿದ್ದು ಅಂದರೆ 40 ವರ್ಷ ಆಯಿತು. ಇಲ್ಲಿ ಬೆಂಗಳೂರು ನಮ್ಮ ಯಜಮಾನ್ರು.
ಎಲ್ಲಿ, ಯಾವ ಊರು?
ಬೆಂಗಳೂರು, ಇದು ಕೋರಿಪಾಳ್ಯ.
ಯಾವ ಪಾಳ್ಯ?
ಕೋರಿಪಾಳ್ಯ. ಮದುವೆ ಮಾಡಿದ್ದು ಅಂದ್ರೆ ಇಲ್ಲೇ ಇದ್ದೋ.
ಹಾಂ, ಮದುವೆ ಮಾಡ್ಕೊಂಡು ಇಲ್ಲಿ ಬಂದು 41 ವರ್ಷ ಆಯಿತು.
ಇಲ್ಲೇ ಇದ್ದೋ.
ಯಾವ ಏರಿಯಾದಲ್ಲಿದ್ರಿ?
ಕೋರಿಪಾಳ್ಯದಲ್ಲಿ ಇದ್ದೋ ಅಲ್ಲ.
ಯಜಮಾನ ತೀರ್ಕೊಂಡು ಎಷ್ಟು ವರ್ಷ ಆಯಿತು?
ಒಂದೂವರೆ ವರ್ಷ ಆಗಿದೆ.
ಒಂದೂವರೆ ವರ್ಷದಿಂದ ಏನು ಮಾಡ್ತಾ ಇದ್ರಿ?
ನಾನು ಇಲ್ಲೇ ಇದ್ದೆ. ಈ ಥರ ವಾಟರ್ can ಗೀಟರ್ ನಾಯಿ ಸಾಕಿದೆ. ದಿಢೀರ್ ನನ್ನ ಕಾಯಿಲೆ ಬಂತು ನನಗೂ.
ಹಾಂ,
அதனால் ಎಲ್ಲಿ ಹೋಗಂಗಿಲ್ಲ, ಬರೋಂಗಿಲ್ಲ, ಓಡಾಡೋಂಗಿಲ್ಲ.
ಹಂಗಂದ್ರೆ ಸುಮಾರು ಒಂದು 2-3 ತಿಂಗಳಿಂದ ಇಲ್ಲಿದ್ದೀರಾ?
ಹೌದು.
ಹಾಂ, 2-3 ತಿಂಗಳಿಂದ ಇಲ್ಲೇ ಇದ್ದೀರಾ? ನಿಮ್ಗೆಲ್ಲೂ ಒಂದು ಆಶ್ರಮಕ್ಕಾಗಿರ್ಬೋದು ಇಲ್ಲ?
ಇಲ್ಲಿ ಇಲ್ಲಿ ಒಂದು ಯಾರು ಪೊಲೀಸ್ನವ್ರು ಕೇಳಿದಾಗ ನನಗೆ ಗೊತ್ತಿಲ್ಲ ನೋಡ್ತಾರೆ.
ಹಾಂ,
ಯಾರು ಈಗ ಇಲ್ಲಿ.
ಅಲ್ಲ, ಇಷ್ಟು ಜನ ಇಲ್ಲಿ ಸಾವಿರಾರು ಜನ ಓಡಾಡ್ತಾರೆ, ಯಾರು ಬಂದು ವಿಚಾರಿಸಿಲ್ವಾ ನಿಮ್ಮನ್ನ?
ಎಲ್ಲರ್ತಿ ಕೇಳಿದೆ, ನಾನಾ ಕೇಳಿದೆ, ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರೆ.
ಹಾಂ, ನೀವೇ ಹೋಗೋದಕ್ಕೆ ಇಷ್ಟ ಇರ್ಲಿಲ್ವಾ ಅಥವಾ ಯಾರು ಒಂದು ಕರೆಕ್ಟ್ ಆಗಿರೋದು?
ಈ ಅಂದು ಕೇಳೋರು ಯಾರೂ ಇಲ್ಲ ಕರೆಕ್ಟಾಗಿ. ನಾವು ಒಂದು ಎರಡು ಮೂರು ಜನ ಕೇಳಿದೆ. ಇಲ್ಲೇ ಒಬ್ಬರು ಮಲ್ತಾರೆ ಅವ್ರ ತಾತ, ಅವ್ರು ಸೋಮವಾರ ಕರ್ಕೊಂಬರ್ಬಿಡ್ತೀನಿ ಹೇಳಿ ಒಂದು ತಿಂಗಳಾಯ್ತು, ಅವರು ಬಂದಿಲ್ಲ.
ಊಟ ತಿಂಡಿಗೆಲ್ಲ ಏನ್ ಮಾಡ್ತಾ ಇದ್ರಿ?
ಅದೆಲ್ಲ ಆಗ್ತಿಲ್ಲ.
ಇಲ್ಲಿ ಪೇಪರ್ ಹಾಕೊಂಡು ಅದನ್ನ ಗುಜ್ರಿ ಮಾರ್ಬಿಟ್ಟು ಅದ್ರಲ್ಲಿ ಊಟ ಮಾಡ್ತಾ ಇದ್ರಿ
ಈಗ ಇಲ್ಲಿ ಮತ್ತೆ ಆಯ್ತು ಎಂಟು ಇದೆ. ಇದು ಕ್ಯಾಂಟೀನ್ 10-10 ರೂಪಾಯಿ ಒಂದು ಟೈಮ್ಗೆ 10 ರೂಪಾಯಿ ತಗೊಂಬಂದ ಮೂರು ಟೈಮ್ ಅದು ಮಾಡೋದು.
ಅಷ್ಟೇ. ಅದೆಲ್ಲ ಮಾರಿದ್ರೆ ಊಟ ತಿಂಡಿಗೆ ಆಗ್ತಾ ಇತ್ತು. ಕೂತ್ಕೊಳ್ಳೋದು ಇಲ್ಲೇ ಮಲಗ್ತಾ ಇದ್ರಾ?
ಇಲ್ಲೇ ಮಲಗ್ಬೇಕನ್ನೇ ಇಲ್ಲ.
ಇಲ್ಲೇ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಈ ತಾಯಿ ಹೆಸರು ರಾಧಮ್ಮ ಅಂತ. ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಇವರು ಸುಮಾರು ಒಂದು 2-3 ತಿಂಗಳಿಂದ ಇದೇ ಬಸ್ ಸ್ಟ್ಯಾಂಡ್ ಅಲ್ಲಿ, ಇಲ್ಲಿ ಗೊಲ್ರಟ್ಟಿ ಹತ್ರ ಇರೋ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗ್ತಾ ಇದ್ರಂತೆ. ಇಲ್ಲೇ ಅಲ್ಲಿ ಇಲ್ಲಿ ಪೇಪರ್ ಹಾಕೊಂಡು ಅಲ್ಲಿ ಇಲ್ಲಿ ಊಟ ಮಾಡ್ಕೊಂಡು ಇದೇ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗ್ತಾ ಇದ್ರು. ದಿನಕ್ಕೆ ಇಲ್ಲಿ ಸಾವಿರಾರು ಜನ ಓಡಾಡ್ತಾರೆ ಈ ಬಸ್ ಸ್ಟ್ಯಾಂಡ್ ಹತ್ರ. ಸಾವಿರಾರು ಜನ ಈ ಬಸ್ ಸ್ಟ್ಯಾಂಡ್ ಹತ್ರ ನಿಂತ್ಕೊಂಡು ಹೋಗ್ತಾರೆ. ಯಾರು ಕೂಡ ಇವ್ರನ್ನ ಒಂದು ಆಶ್ರಮಕ್ಕೆ ಸೇರಿಸುವಂತದ್ದಾಗಿರ್ಬೋದು, ಇಲ್ಲ ಬೇರೆ ಕಡೆಗೆ ಒಂದು ವಿಚಾರಿಸಿ ಸ್ಟೇಷನ್ ತಿಳಿಸುವಂತದ್ದಾಗಿರ್ಬೋದು, ಯಾರು ಕೂಡ ಒಂದು ಪ್ರಯತ್ನನ ಮಾಡಿಲ್ಲ. ಒಬ್ರು ಹೆಣ್ಮಗಳು ಕವಿತಾ ಅಂತ ಆ ಸಿಸ್ಟರ್ ಅವರು ಇವತ್ತು ನಮ್ಮ ಆಶ್ರಮಕ್ಕೆ ಸುಮಾರು 4-5 ಸರಿ ಕಾಲ್ ಮಾಡ್ಬಿಟ್ಟು ಈ ತರ ಅವ್ರ ತಾಯಿ ಒಬ್ಬರೇ ಮಲಗ್ತಾ ಇದ್ದಾರೆ, ಅವರಿಗೆ ಊಟಕ್ಕಾಗಿರ್ಬೋದು ಮಲಗೋದಕ್ಕೆ ಜಾಗ ಇಲ್ಲ, ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಸರಿ ಕಾಲ್ ಮಾಡ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದನ್ನ ನಮ್ಮ ಆಶ್ರಮದಲ್ಲಿ ಸಹ ಜಾಗ ಇಲ್ಲ, ಆದ್ರೂ ಕೂಡ ಇವತ್ತು ಅವ್ರನ್ನ ಒಂದು ರಕ್ಷಣೆ ಮಾಡುವಂಥದ್ದು ನಮ್ಮ ಆರೈಕೆ ತಂಡ ಇವತ್ತು ಮಾಡ್ತಾ ಇದೆ. ಅವ್ರನ್ನ ಒಂದು ಸೇಫ್ ಆಗಿ ನಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ರೋ ನಿಮ್ಮ ಸುತ್ತಮುತ್ತಲಲ್ಲಿ ಯಾರಾದ್ರೂ ಈ ತರ ಇರೋರು, ಕಷ್ಟದಲ್ಲಿರೋರಾಗಿರ್ಬೋದು, ಈ ತರ ರೋಡಲ್ಲಿ ಮಲಗಿರೋರು, ದಯವಿಟ್ಟು ನಿಮ್ ಕೈಲಾದಷ್ಟು ಸಹಾಯನ ಮಾಡಿ. ನಿಮ್ ಕೈಯಲ್ಲಿ ಸಹಾಯ ಮಾಡೋಕ್ಕಾಗಿಲ್ಲ ಅವರ ಒಂದು ಆಶ್ರಮಕ್ಕೆ ಸೇರಿಸುವಂತದ್ದಾಗಿರ್ಬೋದು, ದಯವಿಟ್ಟು ಆ ತರ ಒಂದು ಸಹಾಯನ ಮಾಡಿ ಅವ್ರಿಗೆ. ನೀವು ಮಾಡೋ ಒಂದು ಇವ್ರನ್ನ ಒಂದು ಆಶ್ರಮಕ್ಕೆ ಸೇರಿಸೋದ್ರಿಂದ ಒಂದು ಜೀವ ಉಳಿಸಿರೋ ಪುಣ್ಯ ಇವತ್ತು ನಿಮ್ಗೆ ಸಿಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.
ಇದು ನೀಯೇ ಇಲ್ಲ ಸರಿ, ಇದು ಒಂದಕ್ಕೆ ಮೇಲೆ ಸ್ವಲ್ಪ ಊಟ ಮಾಡ್ತೀವಿಲ್ಲ, 2.5 ತಿಂಗಳು ಊಟವೇ ಇಲ್ಲ. ಈ ಥರ ಸ್ವಲ್ಪ ನಿಮ್ಮದೇ ಇರಲಿಲ್ಲ ಹಂಗೇನು சொல்லி ನಾನು ತಿಂತಲೇ ಇರಲಿ, ಅವಳೇ ಇಲ್ಲ, ನಾನು ಇರಲ್ಲ. ನಾನು ಆಶ್ರಮ ಹತ್ರ ಹೋಗಿ ಎಲ್ಲಿ ಕೇಳೋದು?
ನೀವು ಆ ಥರ ಇದ್ದಾಗ ಯಾರು ನಿಮ್ಮನ್ನ ನೋಡ್ತಾನೆ ಇರ್ಲಿಲ್ವಾ?
ಯಾರವ್ರು ಆಟೋ ಡ್ರೈವರ್ ಕೇಳ್ದೆ, ಅವನು ಕೇಳಿದ್ಬಾನ, ಅವ ಎಲ್ಲ ಅಂತ.
ತುಂಬಾ ಜನರ ಹತ್ರ ಹೇಳಿದ್ದೀರಾ ಆಶ್ರಮಕ್ಕೆ ಸೇರಿಸಿ ಅಂತ.
ಹ್ಞೂ, ಆಟೋ ಡ್ರೈವರ್ ಕೇಳಿದೆ, ಅವ್ರ ತಾತ ಅವ್ನು ಮಾಡ್ತಾನೆ, ಅವನು ಕೇಳಿದೆ.
ಸ್ನೇಹಿತರೆ, ನಿಜಕ್ಕೂ ಬೇಜಾರಾಗುತ್ತೆ. ಏನಂತ ಹೇಳಿದ್ರೆ, ತುಂಬಾ ಜನರ ಹತ್ರ ಇವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಂತೆ, ಈ ತರ ಒಂದು ಆಶ್ರಮಕ್ಕಾದ್ರೂ ಸೇರಿಸಿ ಅಂತ ಹೇಳ್ಬಿಟ್ಟು. ಯಾರು ಕೂಡ ಅದನ್ನ ರೆಸ್ಪಾನ್ಸ್ ಮಾಡಿಲ್ಲ, ಯಾರು ಕೂಡ ಅದನ್ನ ತಲೆಗೆ ಹಾಕೊಂಡಿಲ್ಲ ಅಂತ ಹೇಳ್ತಾ ಇದಾರೆ. ಸೊ ಹೆಣ್ಮಕ್ಳು ಈ ತರ ಒಂದು ಇವ್ರನ್ನ ಒಂದು ಕಷ್ಟ, ಹೆಣ್ಮಕ್ಳಿಗೆ ಒಂದು ಹೆಣ್ಮಕ್ಳು ಕಷ್ಟ ಗೊತ್ತಾಗತ್ತಂತಾರಲ್ಲ, ಅದೇ ರೀತಿ ಇವತ್ತು ಅವರ ಒಂದು ಕಷ್ಟ ಗೊತ್ತಾಗಿರೋದಕ್ಕೇನೆ ಅವರು ತುಂಬಾ ಸರಿ ನಮ್ಗೆ ಕಾಲ್ ಮಾಡಿ ಕಾಲ್ ಮಾಡಿ ಅಪ್ರೋಚ್ ಮಾಡಿ ಇವತ್ತು ಇವ್ರನ್ನ ಕಳಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ನಿಮ್ ಸುತ್ತಮುತ್ತಲಲ್ಲಿ ಯಾರಾದ್ರೂ ಈ ತರ ಒಂದು ಕಷ್ಟದಲ್ಲಿರೋರ್ಗಾಗಿರ್ಬೋದು, ಆ ತರ ಯಾರಾದ್ರೂ ಇದ್ರೆ ನಮ್ಮ ನಂಬರ್ಗೆ ಕಾಲ್ ಮಾಡಿ ಅವ್ರನ್ನ ಒಂದು ರಕ್ಷಣೆ ಮಾಡುವಂತ ಪ್ರಯತ್ನ ನಾವು ಮಾಡ್ತೀವಿ.